ಸಕಲೇಶಪುರ ಹಾಗೂ ಸೋಮವಾರಪೇಟೆ ತಾಲೂಕಿನ ಸಂಪರ್ಕ ಕಲ್ಪಿಸುವ ವಣಗೂರು ಕೂಡಿಗೆಯಿಂದ ಕೂತಿ ಮಾರ್ಗವಾಗಿ ಸೋಮವಾರಪೇಟೆ ಕಡೆಗೆ ಹೋಗುವ ರಸ್ತೆಯ ತಂಬಲಗೆರೆ ಗ್ರಾಮದ ಸಮೀಪ ಕಳೆದ 4 ವರ್ಷದ ಹಿಂದೆ ಮಳೆಗೆ ರಸ್ತೆ ಕುಸಿಯುವ ಹಂತ ತಲುಪಿತ್ತು. ಇದರ ಬಗ್ಗೆ ಮಾಧ್ಯಮಗಳ ಮೂಲಕ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಪಿಡಬ್ಲ್ಯೂ ಅಧಿಕಾರಿ ಮುರುಗೇಶ್ ಇದುವರೆಗೂ ಯಾವುದೇ ರೀತಿ ರಸ್ತೆಗೆ ದುರಸ್ತಿ ಮಾಡಲು ಮನಸ್ಸು ಮಾಡಿಲ್ಲ. ಇಂತಹ ನಿರ್ಲಕ್ಷ್ಯ ವಹಿಸುವ ಅಧಿಕಾರಿಗಳಿಂದ ಅಭಿವೃದ್ಧಿ ಹೇಗೆ ಕಾಣುವುದು ಎಂದು ತಾಲೂಕು ಕರವೇ ಹೆತ್ತೂರು ಗೌರವ ಅಧ್ಯಕ್ಷರಾದ ಆನಂದ್ ಉಡ್ರೆಮನೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ರಸ್ತೆಯಲ್ಲಿ ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಕಳೆದ 4 ವರ್ಷಗಳ ಹಿಂದೆ ಜೋರು ಮಳೆಗೆ ಮಣ್ಣು ಕುಸಿತ ರಸ್ತೆಯು ಅಂಚಿನವರೆಗೆ ಬಂದಿತ್ತು. ಇದರಿಂದ ಈ ರಸ್ತೆಯಲ್ಲಿ ವಾಹನಗಳು ಸಂಚರಿಸಲು ಸಾಧ್ಯವಾಗದೇ ಇದ್ದಾಗ ಗ್ರಾಮಸ್ಥರೆಲ್ಲ ರಸ್ತೆಯ ಪಕ್ಕ ಮರಳನ್ನು ಹಾಕಿ ಸಂಚಾರಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದರು. ಈ ಬಾರಿ ಜೋರು ಮಳೆಯಿಂದ ಮತ್ತೆ ರಸ್ತೆ ತುಂಡಾಗುವ ಹಂತಕ್ಕೆ ಬಂದಿದೆ. ವಾಹನ ಚಾಲಕರು ಆತಂಕದಿಂದ ವಾಹನ ಸಂಚರಿಸುವಂತಾಗಿದ್ದು, ಯಾವಾಗ ಬೇಕಾದರೂ ರಸ್ತೆ ತುಂಡಾಗಿ ವಾಹನ ಸಂಚಾರ ಸ್ಥಗಿತಗೊಳ್ಳುವ ಆತಂಕ ಇದೆ. ಈ ಸಮಸ್ಯೆ ಬಗ್ಗೆ ಅನೇಕ ಬಾರಿ ಪಿಡಬ್ಲ್ಯೂ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಈ ಸಮಸ್ಯೆಯತ್ತ ಗಮನ ಹರಿಸುತ್ತಿಲ್ಲ. ಮುಂದಿನ ದಿನದಲ್ಲಿ ಆಗುವ ಅನಾಹುತಕ್ಕೆ ನೇರವಾಗಿ ಪಿಡಬ್ಲ್ಯೂ ಅಧಿಕಾರಿ ಮುರುಗೇಶ್ ಅವರೇ ಹೊಣೆಗಳಾಗಲಿದ್ದಾರೆ ಎಂದು ಗ್ರಾಮಸ್ಥರಾದ ಅರುಣ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಮಸ್ಯೆಯತ್ತ ಕೂಡಲೇ ಗಮನ ಹರಿಸಿ ಕುಸಿಯುವ ಹಂತದಲ್ಲಿರುವ ರಸ್ತೆಯನ್ನು ಸರಿಪಡಿಸಿಕೊಡದಿದ್ದರೆ ಮುಂದಿನ ದಿನದಲ್ಲಿ ಪಿಡಬ್ಲ್ಯೂ ಅಧಿಕಾರಿ ಮುರುಗೇಶ್ ವಿರುದ್ಧ ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಕರವೇ ತಾಲೂಕು ಅಧ್ಯಕ್ಷರಾದ ಗಗನ್ ಗೌಡ ಎಚ್ಚರಿಕೆ ನೀಡಿದ್ದಾರೆ.
ಕೆಲಸ ಕಾರ್ಯ ಮಾತ್ರ ನಡೆದಿಲ್ಲ. ಈ ಥರ ಆದರೆ ಇದ್ರ ಬಗ್ಗೆ ಇನ್ನೂ ಕೆಲವೇ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕು ಅಂತ ನಮ್ಮ ತಾಲೂಕು ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಗಗನ್ ಅವರು ಹೇಳಿದ್ದಾರೆ. ಅದಕ್ಕಾಗಿ ಇದನ್ನು ವೀಕ್ಷಣೆ ಮಾಡೋಕ್ಕೆ ನಮ್ಮ ತಾಲೂಕು ಉಪಾಧ್ಯಕ್ಷರಾದ ರಾಜು ಶೆಟ್ಟಿ ಅವ್ರ ಜೊತೆ ನಾವೆಲ್ಲ ಬಂದು ಇದನ್ನು ಒಂದು ವೀಕ್ಷಣೆ ಮಾಡಿ ವರದಿ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಶೀಘ್ರವಾಗಿ ಈ ಕೆಲಸವನ್ನು ಪ್ರಾರಂಭಿಸಬೇಕು ಅಂತ ಹೇಳಿ ಈ ಮುಖಾಂತರ ನಿಮಗೆ, ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಇಲಾಖೆಗೆ ಒತ್ತಾಯ ಮಾಡ್ತೀವಿ ನಾವು.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಊರಿನ ಗ್ರಾಮಸ್ಥರು ಒಂದೆರಡು ಮಾತಾಡಿ.
ನನ್ನ ಹೆಸರು ಅರುಣ್ ಕುಮಾರ್ ಅಂತ, ತಂಬ್ಲಿಗೇರಿಂದ. ಈ ರೋಡು ಕುಸ್ತೋಗಿ 4 ವರ್ಷ ಆಯಿತು. ಯಾವುದೇ ಅಧಿಕಾರಿಗಳು ಬಂದು ನೋಡಿ ಕೆಲಸ ಮಾಡ್ತಾ ಇಲ್ಲ. ಇನ್ನು ಮುಂದಕ್ಕಾದರೂ ಇದನ್ನು ಬೇಗ ಕೆಲಸ ಮಾಡಿ, ಈ ರೋಡು ಎರಡು ಜಿಲ್ಲೆಯ ಸಂಪರ್ಕ ಕೇಂದ್ರ ಆಗಿರೋದ್ರಿಂದ ಇದನ್ನು ಮುಂದುವರ್ಸ್ಕೊಡ್ಬೇಕು, ರೋಡ್ನ ಆದಷ್ಟು ಬೇಗ ಮಾಡಬೇಕು ಅಂತ ಹೇಳಿ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಇನ್ನಾದ್ರು ಆಲ್ಟ್ರ್ ಮಾಡಿ ಅವ್ರು ಹಾಕ್ತಾರೆ.
ನೋಡಿ ಸರ್, ಇದಾಯ್ತು.
ಆಗಿದೆ ಆಗಿದೆ.
ಈ ಸಂದರ್ಭದಲ್ಲಿ ತಂಬಲುಗೆರೆ ಗ್ರಾಮಸ್ಥರಾದ ಪೂರ್ಣೇಶ್, ಆನಂದ ಶೆಟ್ರು, ಕರವೇ ಕಾರ್ಯಕರ್ತರಾದ ಸಂಚಾಲಕರು ಷಣ್ಮುಖ್ ವಣಗೂರು, ನಿಶಾಂತ್ ಬ್ಯಾಗಡಹಳ್ಳಿ, ಸುಪ್ರೀತ್ ಗೊದ್ದು ಇತರರು ಇದ್ದರು. MB Umesh, TV 46 news Kannada, Sakleshpur.
You are watching TV 46 News Kannada.